ಎಲ್ಲ ಗಾಳಿ ಜಾಸ್ತಿ ಇದೆ. ಎಲ್ಲಿಂದ
ಸ್ನಾನ ಮಾಡ್ತೀರ ಸರ್? ಇನ್ನೂ ಎರಡೂವರೆ ಲಕ್ಷ ಬಿಲ್ ಹಾಕ್ಬೇಕು.
ಹೇಳಿದೆಯಲ್ಲ, ಈಗ ಇಪ್ಪತ್ತು ಸಲ ಹೇಳ್ತೀನಿ ಬೆಳಗಿಂದ. ನಿನಗಿಂತ ಬೇಕಾ ನನಗೆ?
ಓಂ ಹಿರಣ್ಯಪಾತ್ರಂ పూర్ణం దదాతే మధుజోదానేతే తదా బ్రహ్మణోపహరతే తరయమానాయస్తేజ దదాతే.
ಎಲ್ಲ ಕಡೆ ನೀವು ಬನ್ನಿ, ಸ್ವಲ್ಪ ಬೇಗ ಮುಗಿಸಿ.
यो वेदादस्वरव्रत वेदान्ते च प्रतिष्ठितः तस्य वृणयस्य महेश्वरः।
ಪಿ ಆರ್ ಡಿಯಲ್ಲಿ ಬಂದನು ಹೇಳಿ. ಅಂದ್ರಾಗ ಇದು ಯಾರ್ದು? ಅಂದ್ರಾಗಿದು ಇಲ್ಲಿಂದ ರೋಡ್ ಹಾಕಿದ್ದಾರೆ, ಯಾವ್ದು? ನಿಮ್ಗೆ ಕೊಡ್ತಾರೆ.
ಅದು ಅಂಗನವಾಡಿ ನಮ್ಮ ಸರ್, ಇದು ಬೇರೆ.
ಇದು ಗೊತ್ತು, ಇದು ಗೊತ್ತು, ಇದು ಗೊತ್ತು. ಅಲ್ಲ ಅಲ್ಲಿ ಇಲ್ಲಿ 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 ಅಲ್ಲಿ ಕೊಡಿ.
ಓಂ ಯದಾದಸ್ವರವ್ರತ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ವೃಣಯस्य ಮಹೇಶ್ವರಃ. ಭೂದೇವತಾಭ್ಯೋ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ಭೂಮರ್ಧೆ ನಿರ್ಧಾರಣೆ ಲೋಕಪಾಲನೆ ವಿಧೃತಾ ಹಿ ವರಾಹೇನ ರಕ್ಷಸ್ವ ಮಾಂ ಪದೇ ಪದೇ. ಭೂದೇವತಾಭ್ಯೋ ನಮಃ.
ಸ್ವಾಮಿ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ Aavani ಹೋಬಳಿಯ ಕೆಲವು ಗುದ್ಲಿ ಪೂಜೆಗಳನ್ನು ಸಾಕಷ್ಟು ಪೆಂಡಿಂಗ್ ಇದ್ವು. ಇದು ಮಾರ್ಚ್ ಮೂವತ್ತೊಂದು ಒಳಗಡೆ ಕಾರ್ಯರೂಪಕ್ಕೆ ಬರಬೇಕಾಗಿದ್ದರಿಂದ ಅತಿ ಶೀಘ್ರದಲ್ಲಿ ಈ ತುರ್ತಾಗಿ ಈ ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಆಗಲಿಕ್ಕೆ ಪಿ ಆರ್ ಡಿಯಿಂದ ಮತ್ತು ಕೆ ಎಲ್ ಆರ್ ಡಿಯಿಂದ ಸ್ವಲ್ಪ ಒತ್ತಡ ಇತ್ತು. ಅದರಿಂದ ಹೈಟೆಕ್ ಅಂಗನವಾಡಿ ಕೇಂದ್ರ ಒಂದು ಶಂಕುಸ್ಥಾಪನೆ ಇವತ್ತು ಸ್ಟಾರ್ಟ್ ಆಗಿದೆ ಒಂದು ಇಪ್ಪತ್ತು ಲಕ್ಷದಲ್ಲಿ. ಅದಾದಮೇಲೆ ಒಂದು ಕಾರಣದಲ್ಲಿ ಸಿ ಸಿ ರೋಡ್ಸು ಪೆಂಡಿಂಗ್ ಇರ್ತಕ್ಕಂಥ ಸಿ ಸಿ ರೋಡ್ ಗುದ್ಲಿ ಪೂಜೆಗೆ ಇವತ್ತು ಮಾಡಿಕೊಟ್ಟಿದ್ದೀನಿ. ಇವತ್ತಿನ ದಿವಸ ಅಂತರ್ಗಂಗೆ ಬಂದು ರೋಡ್ ಉದ್ಘಾಟನೆ ಮಾಡಬೇಕಿತ್ತು, ರೋಡ್ ಶಂಕು ಮಾಡಬೇಕಿತ್ತು. ಅದು ಸ್ವಲ್ಪ ಕಾಂಟ್ರವರ್ಸಿ ಇರೋದ್ರಿಂದ ನೆಕ್ಸ್ಟ್ ವೀಕ್ ಬಂದು ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಇದಾದಮೇಲೆ ಬಹುದಿನಗಳ ಕನಸು ನಮ್ಮ ಕಗ್ನಳ್ಳಿ ಏನು ರೋಡು ಸುಮಾರು ಸಾಕಷ್ಟು ವರ್ಷಗಳಿಂದ ಏನೋ ಊರಿಗೆ ಟಾರು ವ್ಯವಸ್ಥೆ ಇಲ್ದಿರೋ ಕಾರಣಕ್ಕೋಸ್ಕರ ಡಾಂಬರೀಕರಣವನ್ನು ಸುಮಾರು ಒಂದೂವರೆ ಕೋಟಿ ವ್ಯವಸ್ಥೆಯಲ್ಲಿ ಡಾಂಬರೀಕರಣವನ್ನು ವ್ಯವಸ್ಥೆ ಆಗಿದೆ. ಅದು ಕೂಡ ಇವತ್ತು ಪೂಜೆ ನೆರವೇರ್ತಾ ಇದೆ. ಈ ಎಲ್ಲ ಪೂಜೆಗಳಿಗೂ ಅತಿ ಶೀಘ್ರದಲ್ಲೇ ಮಾರ್ಚ್ ಮೂವತ್ತೊಂದನೇ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಇದು ಫಂಡ್ ಮುಗಿಸ್ಬೇಕಾಗಿತ್ತು. ಆ ಕಾರಣಕ್ಕೋಗಿ ಈ ಒಂದು ಎಲ್ಲರೂ ಬಂದರು. ಇವತ್ತು ನಮ್ಮ ಸಾಕಷ್ಟು ಲೀಡರ್ಸು, ನಮ್ಮ ಎಮ್ ಆರ್ ಮುರಳಿಯವರು ಮತ್ತು ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರು ಹಾಗೂ ಲಕ್ಷ್ಮಣವರು, ನಮ್ಮ ಜಗದೀಶ್ ಅವರು, ವರದಪ್ಪನವರು, ಕೋದಂಡವರು ಮತ್ತು ವಿಶೇಷವಾಗಿ Aavani ಬಾಬು ಅವರು, ವಿಶೇಷವಾಗಿ Aavani ಬಾಬು ಅವರು ಮತ್ತು ನಮ್ಮ ಪದ್ಮನಾಭ ಸ್ವಾಮಿ ಅವರೆಲ್ಲ ಜೊತೆಗೂಡಿ ಇವತ್ತು ಈ ಕಾರ್ಯಕ್ರಮ ಬಂದು ನೆರವೇರಿಸ್ಕೊಟ್ಟಿದ್ವಿ. ಅದರಿಂದ ಇವತ್ತು ಇವಾಗ ಇಲ್ಲಿಂದ ನಾವು ಕಗ್ನಳ್ಳಿಗೆ ಹೋಗಿ ಅಲ್ಲಿ ರೋಡ್ ಪೂಜೆ ಮುಗಿಸಿ ಅಲ್ಲಿಂದ ನಾನು ನೈಟು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಅಧಿವೇಶನ, ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಸಾಕಷ್ಟು ವಿಷಯಗಳು ಚರ್ಚೆಗೆ ಬರೋದ್ರಿಂದ ಸುಮಾರು ನಾಲ್ಕು ವಿಷಯಗಳು ಚರ್ಚೆಗೆ ಹಾಕೊಂಡಿದ್ದೀನಿ. ನಾಲ್ಕು ವಿಷಯಗಳಿಗೆ ಅರಣ್ಯ ಇಲಾಖೆ ಮೇನು ಮತ್ತು ಅದಾದಮೇಲೆ ಆರೋಗ್ಯ ಇಲಾಖೆ, ಅದಾದಮೇಲೆ ಸಾಕಷ್ಟು ವಿಷಯಗಳನ್ನು ಚರ್ಚೆಗೆ ಕರೆದಿದ್ದೀನಿ. ಅದರಿಂದ ನಾನು ಇಪ್ಪತ್ತು ದಿವಸ ಹತ್ತೊಂಬತ್ತನೇ ತಾರೀಕುವರೆಗೂ ಅಲ್ಲೇ ಇರಬೇಕಾದ ಕಾರಣಕ್ಕೋಸ್ಕರವಾಗಿ ಎಲ್ಲ ತುರ್ತಾಗಿ ಬೇಗ ಬೇಗ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ನೈಟ್ ಹೊರಡ್ತಾ ಇದ್ದೀನಿ. ಸೊ ಏನೇ ಇದ್ರೂ ಕೂಡ.